ಮೀನಾ, ಓಯ್ ಮೀನಾ, ಎಲ್ಲಿದೆಯೇ? ಅಪ್ಪಯ್ಯ ಬಂದು.
ಏನೋ ಇದು?
ಇದು ಕ್ರಾಂತಿ ಪೆಟ್ಟಿಗೆ ಅಂತ.
ಏನ್ ಕ್ರಾಂತಿ ಪೆಟ್ಟಿಗೆನೋ?
ಶಾಂತಿ ಪೆಟ್ಟಿಗೆಗೆ ಆಪೋಸಿಟ್ ಅಪ್ಪಯ್ಯ ಇದು. ನೋಡಲಿ ಸಕ್ಕರೆ ನೋಡು, ಮೈ ಚಿಕ್ಕದು ಬಾಯಿ ದೊಡ್ಡದು. ಇದನ್ನ ನೋಡು, ಮೈ ದೊಡ್ಡದು ಆದ್ರೆ ಬಾಯಿ ಇಟ್ಟೇಟ್ ಚಿಕ್ಕದು.
ಸರಿಯಾಗಿರೋದೇ ಸಿಕ್ಕಿದೆ. ಅನ್ಕೋತಾ ಇದ್ದೆ ಯಾವತ್ತೋ ಕೈಯಲ್ಲಿ ಹಿಡ್ಕೋಬೇಕಾಗಿರೋದನ್ನ ಇವತ್ತು ಹಿಡ್ಕೊಂಡಿದ್ದಾನಲ್ಲ ಅಂತ. ಯಾವತ್ತಿಂದ ಹೋಗ್ತೀರಾ?
ಏನಕ್ಕೆ?
ವೆಂಕಟರಮಣ ಗೋವಿಂದ ಗೋವಿಂದ ಅನ್ನಕ್ಕೆ.
ಏನೇನಿನ ಮಾತಿನ ಅರ್ಥ? ಅನರ್ಥವೇ.
ಏ ಅದು ಬಿಡಪ್ಪ, ಇದನ್ನ ವೆಂಕಟರಮಣ ಗೋವಿಂದ ಗೋವಿಂದ ಅನ್ನೋ ಹೆಸರಲ್ಲೇ ಹೇಳಿ ತಂದಿರೋದು.
ನೀನು ಸ್ವಲ್ಪ ಸುಮ್ಮನೆ ಸುಮ್ಮನೆ ಇರು. ಏಯ್, ನಿನಗೆ ಮತ್ತೆ ಹಾಗೆಲ್ಲ ಮಾತಾಡಬೇಡ ಅಂತ ನಾನು ವಾರ್ನ್ ಮಾಡಿಲ್ವೇನೆ? ಮತ್ತೆ ಶುರು ಮಾಡಿದ್ಯಾ ನೀನು?
ನೀನು ಮಾತು ಬಿಟ್ಟಿದ್ದಿಲ್ಲ, 2 ದಿನ ಫ್ರಿಜ್ಜಲ್ಲಿ ಇದ್ದಂಗಿದ್ರು, ಇವಾಗ ಮತ್ತೆ ಫಾರ್ಮ್ ಬಂದವ್ರೆ ಸಕ್ಕರೆ. ಅಬ್ಬೋ, ಇದು ನಾವು ರೂಮ್ ಕಟ್ಟೋದಕ್ಕೆ ದುಡ್ಡು ಕೂಡ ಹಾಕ್ತಿದೀವಲ್ಲ, ಅದನ್ನೆಲ್ಲ ಇದರಲ್ಲೇ ಹಾಕೋದು. ಇದು ತುಂಬ್ತಿದ್ದಾಗೆ ಮನೆ ಕಟ್ಟಿಸ್ಬಿಡ್ತೀವಿ.
ಎಷ್ಟು ಶತಮಾನ ಬೇಕೋ ಅದು ತುಂಬೋದಕ್ಕೆ.
ಎಷ್ಟೇ ಶತಮಾನ ಆಗ್ಬೋದತ್ತೆ, ಆದ್ರೆ ನಾವ್ ಇದ್ರಿಂದಾನೇ ಮನೆ ಕಟ್ಸ್ತೀವಿ.
ಅಯ್ಯೋ ಹಾಳಾಗೋಗ್ಲಿ, ಹೋಗಿ ಒಂದ್ ಲೋಟ ಟೀ ತೊಗೊಂಬಂದು ನನ್ನ ಮುಖದ ಮೇಲೆ ಬಡಿ. ರೂಮ್ ಕಟ್ಸೋ ಮುಖನ ನಾನು ನೋಡಿಲ್ವಾ? ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡ, ಹೋಗು.
ಮುಂದೆ ಏನಾಗುತ್ತೆ ಅಂತ ಕಾದು ನೋಡುವಂತೆ ನೀನು, ಆಮೇಲೆ ಏನಾಗುತ್ತೆ ಅಂತ ನಿನಗೆ ಗೊತ್ತಾಗುತ್ತೆ. ಮೀನಾ, ಅದೇನೋ ಹೇಳಿದ್ರಮ್ಮ, ಬಿಸಿ ಬಿಸಿ ಕಾಫಿ ತಗೊಂಬಂದು ಅಲ್ಲಿ ಬಡಿ ಅಂತ. ಬಿಸಿ ಬಿಸಿ ಕುದೀತಾರೋ ರಗಡ್ ಕಾಫಿ ತಗೊಂಬಂದು ಅವಳು ಇಡೀ ಮೈ ಮೇಲೆ ಸುರಿಯಮ್ಮ ಹೇಳ್ತೀನಿ.
ಅಲ್ಲ, ಯಾವಾಗ್ಲೂ ನಿಮಗೆ ನನ್ನ ಬೈಯೋದೇ ಚಿಂತೆನಾ?
ನೀನು ಮಾಡ್ತಾ ಇರೋದೇನೇ ಪ್ರಾರಬ್ಧದ ದತ್ತುಪುತ್ರಿ.
ಏನೋ ಅವನ ಕೈಯಲ್ಲಿರೋ ಉಂಡಿ ನೋಡಿ ಭಿಕ್ಷೆ ಪಾತ್ರೆ ಅಂತ ಅನ್ಕೊಂಡಪ್ಪ. ಅಯ್ಯೋ, ಮನುಷ್ಯಗೆ ಕನ್ಫ್ಯೂಷನ್ ಆಗುತ್ತೆ, ಏನ್ ಮಾಡೋಕ್ಕಾಗಲ್ಲ. ಅಲ್ಲ, ಕನ್ಫ್ಯೂಷನ್ ಆದ್ರೆ ಬೈದ್ ಬಿಡೋದಾ? ಮನೋಜ, ಏನು ಇದೆಲ್ಲ? ಏನಾಯ್ತು ನಿನಗೆ?
ಬೇಡಕ್ಕೆ ಬಂದಿದ್ದಾನೆ, ಬೇಡಕ್ಕೆ. ಮನೋಜ, ಅಲ್ಲಿ ಅಡುಗೆ ಮನೆಯಲ್ಲಿ ಒಂದು ಅಲ್ಯೂಮಿನಿಯಂ ತಟ್ಟೆ ಇದೆ ಕಂದ, ಅದನ್ನು ತಗೊಂಡು ಹೋಗು ಬೇಡ ಅದಕ್ಕೆ.
ಏಯ್ ಸೂರ್ಯ, ಇರೋ ನೀನು ಸುಮ್ಮನೆ. ಮತ್ತೆ ಏನು ಹಾಳಿಗಿಡ್ಕೊಂಡು ಬಂದಿದೆಯೋ ಬೊಗಳೋ ಹಾಳಾದೋನೆ. ಮನೆಯಿಂದ ಹೊರಗಡೆ ಹೋದಾಗಲೆಲ್ಲ ಚೆನ್ನಾಗೇ ಇರ್ತೀಯ, ಬರೋ ಅಷ್ಟೊತ್ತಿಗೆ ಏನೋ ಒಂದು ಹನ್ನೊಂದು ಅವತಾರ ತಗೊಂಡ್ಬಂದ್ಬಿಟ್ಟಿರ್ತೀಯ. ಅದೇನು ಅಂತ ಬೊಗಳು ಸಾಯೋ ಮುಂಡೆ.
ಓ ಇರಿ, ಸುಮ್ಮನೆ ಬೈಬೇಡಿ ಅವನ್ನ. ಮನೋಜ, ಏನು ಇದೆಲ್ಲ ಉತ್ತರ ನಿಂದು? ನಿನ್ ಶರ್ಟ್ ಎಲ್ಲೋ?
ಇಲ್ಲಿದೆ.
ಅಯ್ಯೋ, ಹಾಕೊಳ್ಳೋ ಶರ್ಟ್ ಹಾಕೊಳ್ಳೋ, ತೆಗೆದು ಹೇಳ್ತೀನಿ.
ಏ ಬಿಡಮ್ಮ, ಏ ಬಿಡಮ್ಮ, ಏ ಬಿಡಮ್ಮ, ಏ ಬಿಡಮ್ಮ.
ಅಯ್ಯೋ ಬಿಡು ಬಿಡು.
ಇದು ನನ್ನ ಪರ್ಸನಲ್ ವಿಷಯ, ನಾನು ನೋಡ್ಕೋತೀನಿ. ನನ್ನ ವಿಷಯಕ್ಕೆ ಯಾರು ಬರಬೇಡಿ ಅಷ್ಟೇನೆ.
ಮನುಷ್ಯ ನಾನು ಅಮ್ಮ.
ರಂಗನಾಥ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ವೆಂಕಟೇಶ್ವರ ಗೋವಿಂದ ಗೋವಿಂದ.
ಏನ್ ಸೂರ್ಯ ಅವರೇ, ಇಷ್ಟು ದೊಡ್ಡ ಹುಂಡಿ ಡೊನೇಷನ್ ಕೇಳಕ್ ಹೋಗ್ತಿದ್ದೀರಾ?
ಅಯ್ಯೋ, ಡೊನೇಷನ್ ಬಿಡವ, ನಾನೇ ನಿನ್ನ ಗಂಡನ್ ಥರ ಭಿಕ್ಷೆ ಬೇಡಕ್ಕೆ ಬಂದಿಲ್ಲ.
ಮೀನಾ ಅವ್ರೆ, ನಿಮ್ ಗಂಡಂಗೆ ಸ್ವಲ್ಪ ಕರೆಕ್ಟಾಗಿ ಮಾತಾಡೋದಕ್ಕೆ ಹೇಳಿ. ನನ್ ಗಂಡನ ಬಗ್ಗೆ ಏನು ಅನ್ಕೊಂಡಿದ್ದಾರೆ ಅವರು?
ರೋಹಿಣಿ ಅವರೇ, ಮೊದಲು ರೂಮ್ ಒಳಗಡೆ ಹೋಗಿ ನೋಡಿ, ನೀವು ನಿಮ್ಮ ಗಂಡನ ಬಗ್ಗೆ ಚೆನ್ನಾಗೇ ತಿಳ್ಕೊತೀರಾ.
ಆಸೆ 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 ಆಸೆ.